ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಬಾಕಿ ಪ್ರಕರಣ ಇತ್ಯರ್ಥ ನ್ಯಾಯಾಧೀಶ ಮಾರುತಿ ಬಾಗಡೆ. ಅನೇಕ ವರ್ಷಗಳಿಂದ ನ್ಯಾಯಾಲಯದಲ್ಲಿ ಬಾಕಿ ಇರುವ ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳನ್ನು ಲೋಕ್ ಅದಾಲತ್ನಲ್ಲಿ ಕಕ್ಷಿದಾರರನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ. ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಮಾರುತಿ ಬಾಗಡೆ ಅವರು ಹೇಳಿದರು. ಇಲ್ಲಿನ ನ್ಯಾಯಾಲಯದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ನಗರದಲ್ಲಿ ಜಿಲ್ಲಾ ನ್ಯಾಯಾಲಯದ ಒಂದು ನ್ಯಾಯಾಲಯದಲ್ಲಿ ಮಧ್ಯಾಹ್ನ ಒಂದು ಗಂಟೆವರೆಗೂ ಸಿವಿಲ್, ಕ್ರಿಮಿನಲ್, ಮೋಟಾರ್ ವಾಹನ ಪ್ರಕರಣ ಹಾಗೂ ಕುಟುಂಬ ನ್ಯಾಯಾಲಯದ ಒಟ್ಟು ಸುಮಾರು ಸಾವಿರದ ಇನ್ನೂರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು ಅಂತ ಹೇಳಿದರು. ಸಂದರ್ಭದಲ್ಲಿ ಹಿರಿಯ ಶ್ರೇಣಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಎಚ್ ಎನ್ ಸಾತ್ವಿಕ್, ವಕೀಲರು, ಕಕ್ಷಿದಾರರು, ನ್ಯಾಯಾಲಯದ ಸಿಬ್ಬಂದಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಿಬ್ಬಂದಿಗಳ ಜೊತೆಗೆ ಪೊಲೀಸರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಜಿ ರಾಜೇಶ್, ವೆಂಕಟೇಶ್ ಸರ್ ಕೂತ್ಕೊಳ್ಳಿ ಬನ್ನಿ ಸರ್. ರಾಜೇಶ್ ಯಾರು ಸರ್? ಆಮೇಲೆ ರಮೇಶ್, ಕಾರ್ತಿಕ್, ಕೂರ್ಸಿ ಕೂರ್ಸಿ. ವೆಂಕಟೇಶ್ ಯಾರು? ಜ್ಞಾನ ಪ್ರಸಾದ್ ಯಾರು?
ಜ್ಞಾನ ಪ್ರಸಾದ್.
ಸಂದೀಪ್. ಕಮ್ಯುನಿಕೇಶನ್ ಒನ್ ಸಾಕು ಸರ್, ತೊಂದರೆ ಇಲ್ಲ. ಪಾರ್ಟೀಸ್ ಹೋಗ್ತಾರೆ ಮತ್ತೆ ನಿಮ್ಗೆ ಸಮಾಧಾನ ಇದೆಯಾ? ಅಂದ್ರೆ ಇದನ್ನ ಅದು ಯಾವುದು ರೈಟ್ಸ್ನ ಮತ್ತು ಯಾವುದು ಜುಡಿಷಿಯಲ್ ಆರ್ಡರ್ ಮಾಡಬಾರ್ದು ಲೋಕ ಅದಾಲತ್ತಲ್ಲಿ. ಇದು ಒಂದು ಸೆಕೆಂಡ್ ಇನ್ನೊಂದು nine nine schedule number two Shri G Ramesh has paid. ಅಕೌಂಟಲ್ಲಿ ಇಷ್ಟ ಚೆಕ್ ಯಾರು ಕೊಡೋದು? ಚೆಕ್ ಕೊಡಿ, ಚೆಕ್ ಕೊಡಿ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಸರ್, ಎಸ್ ಕೆ ಪಿ ಈ ಕಡೆ
ಇಲ್ಲ ನಾವೇ.
ಈ ಕಡೆಯವರೆಲ್ಲ ಬಂದ್ಬಿಡಿ ಅವ್ರ ಜೊತೆಗೆ, ಆ ಕಡೆಯವರೆಲ್ಲ ಅವ್ರ ಜೊತೆ ಬನ್ನಿ. ಇನ್ ಮುಂದೆ ಮತ್ತೆ ಅಸಮಾಧಾನ ಮನಸ್ತಾಪ ಇಲ್ಲ, ಎಲ್ಲ ಚೆನ್ನಾಗಿರ್ಬೇಕು. ಸೆಕೆಂಡ್ ಮಾಡಿ, ನೀವು ಸೆಕೆಂಡ್ ಮಾಡಿ, ಅಪ್ಕೊಳ್ಳಿ ಅಪ್ಕೊಳ್ಳಿ, ಹಾ ಆಮೇಲೆ ಅಪ್ಕೊಳ್ಳಿ ಅಪ್ಕೊಳ್ಳಿ, ಮನಸ್ಸು ಸಮಾಧಾನ ಪೂರ್ತಿ ಒಪ್ಕೊಳ್ಳಿ, ಪೂರ್ತಿ ಒಪ್ಕೊಳ್ಳಿ. ರಮೇಶ್ ರಮೇಶ್, ಹಾ ಫುಲ್ ಫುಲ್. ಹಾ ಅಮ್ಮ ನೀವು ಸೆಕೆಂಡ್ ಮಾಡಿ ಅವ್ರಿಗೆ.
ಸರಿ, ಓ ಎಸ್ ಎರಡು ನೂರ ಐವತ್ತು ಬಾರ್ ಇಪ್ಪತ್ನಾಲ್ಕು ಇದು ಕೇಸ್ ಏನಂತಂದ್ರೆ ಡಿಕ್ಲರೇಷನ್ ಸೂಟ್. ಇದು ಒರಿಜಿನಲ್ ಡಿಕ್ಲರೇಷನ್ ಸೂಟು ಸುಮಾರು ಒಂದು ವರ್ಷದಿಂದ ಪೆಂಡಿಂಗ್ ಇದೆ ಇದು.
ಆಮೇಲೆ ನಂತರ ಕೆಲವು ವಕೀಲರು ಮತ್ತು ಅವರ ಹಿರಿಯರೆಲ್ಲರೂ ಕಲಿತು ಕೂತ್ಕೊಂಡು ಮಾತಾಡಿದ ಮೇಲೆ ಸೆಟ್ಲ್ಮೆಂಟ್ ಆಯಿತು. ಅದರೊಳಗೆ ಕೆಲವೊಂದು ಪ್ರಾಪರ್ಟೀಸ್ ಎಲ್ಲ ಇನ್ಕ್ಲೂಡ್ ಮಾಡಿದ್ವಿ, ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟೀಸು. ಪ್ಲೆಂಟಿಫ್ ಮತ್ತು ಡಿಫೆಂಡೆಂಟ್ಸು ಅವರ ರಿಲೇಟಿವ್ಸೇ ಅವರು, ಕಾಕನ ಮಕ್ಕಳು ಎಲ್ಲರೂ ಅಂತಂದ್ರೆ. ಸೊ ಹೀಗಾಗಿ ಅವರವರ ಸೆಟ್ಲ್ಮೆಂಟ್ ಮಾಡ್ಕೊಂಡು ಪ್ರಾಪರ್ಟಿಗಳನ್ನು ಅವ್ರಿಗೆ ಯಾವ ಪ್ರಾಪರ್ಟಿ ಇವ್ರಿಗೆ ಯಾವ ಪ್ರಾಪರ್ಟಿ ಅನ್ನೋದನ್ನು ಸೆಟ್ಲ್ಮೆಂಟ್ ಮಾಡ್ಕೊಂಡು ಬೇರೆ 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 ತಮ್ಮ ತಮ್ಮ ಹೆಸರಲ್ಲೇ ಮಾಡ್ಕೊಳ್ರಿ ಅಂತಂದ್ರೆ. ಪ್ಲೆಂಟಿಫ್ ಹೆಸರಲ್ಲೇ ಬೇರೆ, ಪ್ಲೆಂಟಿಫ್ ನಂಬರ್ ಟೂ ಹೆಸರಲ್ಲೇ ಬೇರೆ, defendant number one, defendant two ಹೆಸರಲ್ಲೇ ಬೇರೆ ಬೇರೆ ಪ್ರಾಪರ್ಟಿಗಳನ್ನ ಸೆಟ್ಲ್ಮೆಂಟ್ ಮಾಡಿಕೊಂಡು ಇವತ್ತು ಲೋಕ ಅದಾಲತ್ನಲ್ಲಿ ತಮ್ಮ ತಮ್ಮ ಇದನ್ನು ವ್ಯಾಜ್ಯಗಳನ್ನು ಬಗೆಹರಿಸ್ಕೊಂಡ್ರಿ ಅಂತಂದ್ರೆ. ಅದು ವ್ಯಾಜ್ಯಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಸಾಹೇಬರು ಸಹಕಾರ ಮಾಡಿದರು, ನಾವು ಸಹಕಾರ ಮಾಡಿದ್ವಿ ಅಂತಾರೆ. ಹಾಗೆ ಹೀಗಾಗಿ ಅದು ವ್ಯಾಜ್ಯ ಇವತ್ತು ದೊಡ್ಡ ವ್ಯಾಜ್ಯ ಅದು ಅದು ಬಗೆಹರಿತಂತಾರೆ. ಸಾಕಷ್ಟು ಪ್ರಾಪರ್ಟೀಸ್ ಭಾಳ ಇವೆ ಅದರಲ್ಲಿ ಅಂತಾರೆ, ತುಂಬ ಪ್ರಾಪರ್ಟೀಸ್ ಇವೆ. ಪ್ರಾಪರ್ಟೀಸ್ ಎಲ್ಲ ಇವತ್ತು ತಮ್ಮ ತಮ್ಮ ಇದರಲ್ಲಿ ಡಿವೈಡ್ ಮಾಡಿಕೊಂಡ್ರೆ ಅಂತ.
ಕ್ಯಾಶ್ ಮೂಲಕ ಇದು ಮಾಡಿ.
ಕ್ಯಾಶ್ ಏನಂತಂದ್ರೆ ಅದರಲ್ಲಿ ಕ್ಯಾಶ್ ಕೊಡ್ಬೇಕಂತಲೂ ಮಾತುಕತೆ ಆಗಿತ್ತು. Fifty lakhs rupees fifty lakhs cash ಕೊಡ್ಬೇಕಂತ ಮಾತಾಗಿತ್ತು. ಅದರ ಪ್ರಕಾರ ಇವತ್ತ ಡಿಫೆಂಡೆಂಟ್ ಇರ್ತಕ್ಕಂಥವ್ರು ಪ್ಲೆಂಟಿಫ್ಗೆ ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟರು ಒಂದು ಪ್ರಾಪರ್ಟಿ ಸಂಬಂಧವಾಗಿ ಅಂತ. ಅದನ್ನು ಇವತ್ತೆಲ್ಲ ಆಯಿತು, ಸೆಟ್ಲ್ಮೆಂಟ್ ಆಯಿತು.